ಹಾಯ್ ಎಲ್ಲರೂ ಹೇಗಿದ್ದೀರಾ? ಹೇಗೆ ಓದ್ತಾ ಇದ್ದೀರಾ? ಯಾರೂ ತುಂಬ ಲೋ ಆಗಿ ಫೀಲ್ ಮಾಡೋ ಅವಶ್ಯಕತೆ ಇಲ್ಲ, ಓಕೆನಾ? ನೀವೆಲ್ಲರೂ ಚೆನ್ನಾಗಿ ಪ್ರಿಪೇರ್ ಆಗ್ತಿದ್ದೀರಾ. ಮೇ ಬಿ ಮಧ್ಯದಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಆಗ್ತಿದೆ, ನನಗೆ ಇಂಟ್ರೆಸ್ಟ್ ಬರ್ತಿಲ್ಲ ಓದೋದಕ್ಕೆ, ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ. It's okay. ಇದು ನಿಮಗೆ ಮಾತ್ರ ಅಲ್ಲ, ಎಲ್ರಿಗೂ ಹೀಗೆ ಆಗುತ್ತೆ. ಸೊ ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನೀವು ಸ್ಪೆಷಲ್ ಅಂತ ಅಲ್ಲ, ನೀ ಎಲ್ರಿಗೂ ಫೀಲ್ ಆಗೋ ಥರನೇ ನಿಮಗೂ ಆಗ್ತಿದೆ ಅನ್ನೋದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಇಲ್ಲ ನಾ ಮಾತ್ರ ಓದ್ತಿಲ್ಲ, ನಾನು ಮಾತ್ರ ಪ್ರಿಪೇರ್ ಆಗ್ತಿಲ್ಲ, ಅದೆಲ್ಲ ಏನಿಲ್ಲ. ಎಲ್ರಿಗೂ ಒಂದು ಒನ್ ಪಾಯಿಂಟ್ ಆಫ್ ಟೈಮ್ ಎಲ್ರಿಗೂ ಲೋಯೆಸ್ಟ್ ಫೀಲ್ ಆಗೇ ಆಗುತ್ತೆ. ಒಂದು ಲಾಂಗ್ ಟೈಮ್ ಅಂದರೆ ಒಂದು ವಾರ, ಒಂದೆರಡು ವಾರ ಓದೋದಕ್ಕೆ ಆಗಲ್ಲ, ಕಾನ್ಸಂಟ್ರೇಷನ್ನೇ ಮಾಡೋಕ್ಕಾಗಲ್ಲ. But it's okay. ಹಾಗಂತ ನೀವು ಹಿಂದೆ ಉಳಿದಿದ್ದೀರಾ, ಫೇಲ್ ಆಗಿದ್ದೀರಾ, ನನ್ನ ಕೈಯಲ್ಲಿ ಆಗಲ್ಲ, ಹ್ಞೂ ಆ ಥರ ಏನಿಲ್ಲ. It's a part of the journey. ಅಂದರೆ ನಾವೇನು ಜರ್ನಿ ಮಾಡ್ತಿದ್ದೀವೋ ಅದರಲ್ಲಿ ಒಂದು ಪಾರ್ಟ್ ಅಷ್ಟೆ. ಕೆಲವೊಂದು ಸಲ ಆಗಲ್ಲ, it's okay. ನಾವು ಹ್ಯೂಮನ್ ಬೀಯಿಂಗ್ಸ್ ಅಲ್ವಾ, ಸೊ ಎಲ್ರಿಗೂ ಇದು ಫೀಲ್ ಆಗೇ ಆಗುತ್ತೆ. ಸೊ ನಥಿಂಗ್ ಟು ವರಿ. ನೀವಿನ್ನೂ ಗೇಮಲ್ಲಿ ಇದ್ದೀರಾ, ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನನಗೆ ಲಾಸ್ಟ್ ವೀಡಿಯೋ ಮಾಡಿದಾಗ, ನನ್ನ ಸ್ಕೋರ್ ವೀಡಿಯೋ ಮಾಡಿದಾಗ ಎಲ್ಲರೂ ಹಾಕಿದ್ರಿ, ನಾನು ಒನ್ ಟ್ವೆಂಟಿ ಮಾಡಿದ್ದೆ, ಒನ್ ಥರ್ಟಿ ಮಾಡಿದ್ದೆ, ಒನ್ ಟೆನ್ ಮಾಡಿದ್ದೆ, ಈ ಥರ ಎಲ್ಲ ನನ್ನ ಮಾರ್ಕ್ಸ್ ಬಂದಿದ್ದು. ಬಟ್ ಸ್ಟಿಲ್ ನಾ ಸೆಲೆಕ್ಟ್ ಆಗಿಲ್ಲ. ಸೆಲೆಕ್ಟ್ ಅಂದರೆ ತುಂಬ ಫೀಲಾಗಿ ಹೇಳಿದ್ರಿ, so that I can understand. ನಾನೇನು ಹೇಳ್ತೀನಿ ಅಂದರೆ, ಮೇ ಬಿ ನೀವು ಸೆಲೆಕ್ಟ್ ಆಗಿಲ್ಲ ಅಂದರೆ ಆ ಜಾಬ್ ನಿಮಗಲ್ಲ ಅನಿಸುತ್ತೆ, ಮೇ ಬಿ ಅದಕ್ಕಿಂತ ಬೆಟರ್ ಜಾಬ್ ನಿಮಗೆ ಸಿಗುತ್ತೆ ಅನಿಸುತ್ತೆ. ಎಲ್ಲದಕ್ಕಿಂತ ನೀವು ತುಂಬ ಒಳ್ಳೆ ಸ್ಕೋರ್ ಮಾಡಿದ್ದೀರ, ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನೀವು ಅಷ್ಟು ಒಳ್ಳೆ ಸ್ಕೋರ್ ಮಾಡಿದ್ದೀರಾ ಅಂದರೆ ಒಳ್ಳೆ ಜಾಬ್ ಆಗುತ್ತೆ, ಅದೊಂದು ನಂಬಿಕೆ ಇಟ್ಕೊಳ್ಳಿ, ಆಯಿತಾ? ಸೊ ತುಂಬ ಮೋಟಿವೇಶನ್ ಎಲ್ಲ ಇಲ್ಲ, ಜಸ್ಟ್ ಈ ಮಾತು ಹೇಳಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ಈ ಥರ ಮೆಸೇಜ್ಗಳು ಬರ್ತಾಯಿತ್ತು, ಅದಕ್ಕೋಸ್ಕರ ಅಷ್ಟೇ ಈ ಮಾತುಗಳು. ಮೋಟಿವೇಶನ್ ಮಾಡ್ತಿದ್ರೆ ಎಲ್ರಿಗೂ ಇರಿಟೇಟ್ ಆಗುತ್ತಲ್ಲ ಕೇಳೋಕ್ಕೆ. ಸೊ ಅದೆಲ್ಲ ಏನಿಲ್ಲ, ಎಲ್ಲರೂ ಚೆನ್ನಾಗಿ ಓದಿ, ಓಕೆನಾ? ಏನೇ ಏನೇ ಡೌಟ್ಸ್ ಇದ್ದರು, ಏನೇ ಕ್ವಶನ್ ಇದ್ದರು, ಅಥವಾ ಏನೇ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ರು, ಏನಾದ್ರು ಸಜೆಷನ್ ಬೇಕಂದರೆ ನೀವು ಫೀಲ್ ಫ್ರೀಯಾಗಿ ನೀವು ನನಗೆ ಕಮೆಂಟ್ ಮಾಡಿ, ಮೆಸೇಜ್ ಮಾಡಿ. ನಾ ಆನ್ಸರ್ ಅಂತೂ ಮಾಡೇ ಮಾಡ್ತೀನಿ, ಓಕೆನಾ? ಯೋಚನೆ ಮಾಡಬೇಡಿ, ನಾ ನಾ ಆನ್ಸರ್ ಮಾಡೇ ಮಾಡ್ತೀನಿ. ನಿಮಗೇನೇ ಅನ್ನಿಸ್ತಿದ್ರು, ನೀವು ಯಾವುದೇ ಕಷ್ಟದ ಸಿಚುವೇಷನಲ್ಲಿದ್ದರೂ ನೀವು ನನಗೆ ಮೆಸೇಜ್ ಮಾಡಿ, ಓಕೆನಾ? ನಾ ಅದಕ್ಕೆ ಆದಷ್ಟು ಒಂದು ಆನ್ಸರ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಇವತ್ತಿನ ಟಾಪಿಕ್ಕಿಗೆ ಬರೋಣ. ಏನು ಅಂದರೆ, ಈ ಕ್ವಶನ್ ತುಂಬ ಜನ ಕೇಳಿದರು. ಸ್ಟಾರ್ಟಿಂಗ್ ನೋಟಿಫಿಕೇಷನ್ ಬಿಟ್ಟಾಗ ನಾವು ಯಾವ ಡಿಸ್ಟಿಕ್ ಅಂತ ಹೇಗೆ ಸೆಲೆಕ್ಟ್ ಮಾಡೋದು, ಅಂದರೆ ಡಿಸ್ಟಿಕ್ ಎಲ್ಲಿಗೆ ಹಾಕಬೇಕು, ಎಲ್ಲಿ ಸಿಕ್ಕಿದ್ರೆ ನಾವು ಚಾನ್ಸಸ್ ಆಫ್ ಸೆಲೆಕ್ಟ್ ಆಗುವಂಥದ್ದು ಜಾಸ್ತಿ ಇರುತ್ತೆ, ನಾವು ಯಾವ ಡಿಸ್ಟಿಕ್ ಹಾಕಿದ್ರೆ ನಾವು ಹೇಗೆ ಸೆಲೆಕ್ಟ್ ಆಗ್ತೀವಿ, ಈಸಿಯಾಗಿ ಸೆಲೆಕ್ಟ್ ಆಗೋದು ಹೇಗೆ, ಅಥವಾ ಚೂಸ್ ಮಾಡೋದು ಹೇಗೆ ಡಿಸ್ಟಿಕ್ಗಳ ಮಧ್ಯೆ ಅನ್ನೋದೊಂದು ದೊಡ್ಡ ಕನ್ಫ್ಯೂಷನ್ ಇತ್ತಲ್ವ? ಸೊ ತುಂಬ ಡಿಸ್ಟಿಕ್ಗಳಿರೋದ್ರಿಂದ ನಮಗೆ ಡಿಸ್ಟಿಕ್ಗಳು ಸೆಲೆಕ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಡಿಸ್ಟಿಕ್ ಸೆಲೆಕ್ಟ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತೀನಿ ಅಂದರೆ, ಇದು ನನಗೆ ವರ್ಕ್ ಆಗಿರೋದು, ಈ ಪಾಯಿಂಟ್ಸ್ ನಮ್ಮ ಮೈಂಡಲ್ಲಿ ಇಟ್ಕೊಳ್ಳಿ, ಸೊ that ನಿಮಗೆ ಈಸಿ ಆಗಲಿ ಅಂತ. ನೆಕ್ಸ್ಟು ಫೈವ್ ಹಂಡ್ರೆಡ್ ಕಾ ಕಾಲ್ ಆದಾಗ ನಿಮಗೆ ಮೇ ಬಿ ಈ ಪಾಯಿಂಟ್ಸ್ಗಳೆಲ್ಲ ನೀವು ಮೈಂಡಲ್ಲಿ ಇಟ್ಕೊಂಡು ನೀವು ಚೂಸ್ ಮಾಡೋದು ಸೊ ಬೆಟರ್ ಆಗುತ್ತೆ, ಓಕೆನಾ? ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಓಕೆನಾ? ನಾ ಪಾಯಿಂಟ್ಸ್ ವೈಸ್ ಹೇಳ್ತೀನಿ, ನೀವು ನೀವೆಲ್ಲಾದರೂ ಬರ್ಕೊಳ್ಳಿ, ಇಲ್ಲ ಈ ವಿಡಿಯೋ ಆನ್ಲೈನಲ್ಲಿರುತ್ತೆ, ನೀವು ಯಾವಾಗ ಬೇಕಿದ್ರೂ ನೋಡ್ಕೊಬೋದು. ಬಟ್ ಇದ್ರ ಬೇಸಿಸ್ ಮೇಲೆ ನೀವು ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿದ್ರೆ chances of getting into job ಜಾಸ್ತಿ ಇರುತ್ತೆ. ಸೊ that ಇದನ್ನು ಮೈಂಡಲ್ಲಿ ಇಟ್ಕೊಂಡು ನೀವು ಇದು ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಫಸ್ಟ್ ಪಾಯಿಂಟ್ ಬಂದುಬಿಟ್ಟು check previous year cut off. But first time V A ನಡೆದಾಗ, ಲಾಸ್ಟ್ ಇಯರ್ ಫಸ್ಟ್ ಟೈಮ್ ನಡೆದಿದ್ದು ವಿ ಎ ಒ ಎಕ್ಸಾಮ್ಗೆ ಫಸ್ಟ್ ಟೈಮ್ ಅವರು ಸೆಲೆಕ್ಟ್ ಮಾಡಿದ್ದು ಅಥವಾ ನೋಟಿಫಿಕೇಷನ್ ಕರೆದಿದ್ರಿಂದ ಈ ಆಪ್ಷನ್ ನಮಗೆ ವರ್ಕ್ ಆಗ್ತಿರಲಿಲ್ಲ. ಬಟ್ ನಿಮಗೆ ಇದೊಂದು ಚಾನ್ಸ್ ಇದೆ. ಆ್ಯಕ್ಚುಲಿ ಇದೊಂದು ತುಂಬ ಬಿಗ್ಗೆಸ್ಟ್ ಪಾಸಿಟಿವ್ ಪಾಯಿಂಟ್. ಏಕೆಂದರೆ ನಾವು ಪ್ರತಿ ಸಲನೂ ಎಕ್ಸಾಮ್ ಬರೆಯುವಾಗ ಲಾಸ್ಟ್ ಇಯರ್ ಕಟ್ ಆಫ್ ನೋಡೇ ನೋಡ್ತೀವಿ, ಯಾವುದೇ ಎಕ್ಸಾಮ್ಗಾದರೂ ನೋಡೇ ನೋಡ್ತೀವಿ. ಸೊ that ಅದೊಂಥರ ಪಾತ್ ಥರ, ಆ ದಾರಿಯಲ್ಲಿ ಹೋಗೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಪ್ರೀವಿಯಸ್ ಇಯರ್ ಕಟ್ ಆಫ್ ನೋಡ್ಕೊಳ್ಳಿ, ಯಾವ ಡಿಸ್ಟಿಕ್ಕಲ್ಲಿ ಎಷ್ಟು ಕಟ್ ಆಫ್ ನಿಂತಿದೆ, ಯಾವ ಕೆಟಗರಿಗೆ ಎಷ್ಟು ನಿಂತಿದೆ ಅನ್ನೋದನ್ನು ನೋಡ್ಕೊಳ್ಳಿ. ನಿಮ್ಗೆ ಅದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಫಸ್ಟ್ ಟೈಮ್ ಬರೆಯೋರಿಗೆ ಈ ಈ ಪಾಯಿಂಟ್ ವರ್ಕ್ ಆಗಲಿಲ್ಲ, ಬಟ್ ನಿಮಗೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ನಿಮಗೆಲ್ರಿಗೂ ಹೆಲ್ಪ್ ಆಗಲಿ ಅಂತಲೇ ನಾನು ಒಂದು ಸೀರೀಸ್ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಎಲ್ಲ ಡಿಸ್ಟಿಕ್ದು ಕಟ್ ಆಫ್ದು ವೀಡಿಯೋಗಳನ್ನ ನಾನು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇನ್ನೊಂದು ಸ್ವಲ್ಪ ದಿನದಲ್ಲಿ ಅದನ್ನು ಮುಗಿಸ್ಕೊಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ನೀವು ನೀವು ನಿಮಗೆ ಯಾವ ಡಿಸ್ಟಿಕ್ ಹಾಕಬೇಕು ಅಂದ್ಕೊಂಡಿದ್ದೀರೋ ಅದನ್ನು ರೆಫರ್ ಮಾಡಿ, so that it will be very helpful, ಓಕೆನಾ? ಯಾಕೆಂದರೆ ಫಸ್ಟ್ ಬಂದುಬಿಟ್ಟು ಎವ್ರಿ ಡಿಸ್ಟಿಕ್ಕಿಗೆ ಒಂದೊಂದು ಕಟ್ ಆಫ್ ನಿಂತಿದೆ, ಒಂದೊಂದು ಕೆಟಗರಿಗೂ ಒಂದೊಂದು ಕಟ್ ಆಫ್ ನಿಂತಿದೆ. ಪ್ರತಿ ಡಿಸ್ಟಿಕ್ಕಿಗೂ ಕಟ್ ಆಫ್ ಬೇರೆ ಬೇರೆ ಇರೋದ್ರಿಂದ ನೀವು ನಿಮ್ಮ ಡಿಸ್ಟಿಕ್ ನೀವು ಯಾವುದಕ್ಕೆ ಹಾಕಬೇಕು ಅನ್ನೋದು ನಾನು ಮತ್ತೆ ಹೇಳ್ತೀನಿ. ಬಟ್ ಕಟ್ ಆಫ್ ನೋಡ್ಕೊಳ್ಳಿ, ನೀವು ಪ್ರಿಪೇರ್ ಮಾಡಿರೋ ಲೆವೆಲ್ ಮೇಲೆ ನೀವು ಯಾವ ಡಿಸ್ಟಿಕ್ಗೆ ಹಾಕ್ತೀರಾ ಅನ್ನೋದನ್ನು ನೋಡಿದ್ರೆ ಹೆಲ್ಪ್ಫುಲ್ ಆಗುತ್ತೆ, ಓಕೆನಾ? ಹೈ ಕಾಂಪಿಟೇಷನ್ ಇರೋ ಅಂಥ ಡಿಸ್ಟಿಕ್ಗಳಲ್ಲಿ ಕಟ್ ಆಫ್ ಯಾವಾಗಲೂ ಜಾಸ್ತಿ ನಿಂತ್ ನಿಂತ್ಕೊಳ್ಳುತ್ತೆ. ಎರಡನೇ ಪಾಯಿಂಟ್, ಇದೊಂದು ತುಂಬ ಇಂಪಾರ್ಟೆಂಟು. ಹೈ ಡಿಸ್ಟಿಕ್ ಅಂದರೆ ಹೈ ಕಾಂಪಿಟೇಷನ್ ಎಲ್ಲಿರುತ್ತೋ ಅಲ್ಲಿ ಕಟ್ ಆಫ್ ಜಾಸ್ತಿ ನಿಲ್ಲುತ್ತೆ. For example Bengaluru, Bengaluru rural, Bengaluru urban, Mysuru, ತುಮಕೂರು, ಹಾಸನ್ ಈ ಥರ ಡಿಸ್ಟ್ರಿಕ್ಗಳಲ್ಲಿ ಕಟ್ ಆಫ್ ಜಾಸ್ತಿ ನಿಲ್ಲುತ್ತೆ. ಕಾರಣ ಇಷ್ಟೇ, ಅಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ. ಜನ ಈ ಡಿಸ್ಟಿಕ್ಗಳಿಗೆ ಹೋಗಬೇಕು ಅನ್ನೋದನ್ನು ಜಾಸ್ತಿ ಆಸೆ ಪಡ್ತಾರೆ. ಮೈಂಡಲ್ಲಿ ಇಟ್ಕೊಳ್ಳಿ. ಇದೇ ನೀವು ಲೋಯರ್ ಕಟ್ ಆಫ್ಸ್ ಯಾವುದ್ರಲ್ಲಿ ನೋಡ್ಬೋದು? ಕೆಲವೊಂದು ಡಿಸ್ಟಿಕ್ಗಳು ತುಂಬ ರೂರಲ್ ಆಗಿ ಹಿಂದೆ ಉಳಿದಿರುವಂಥದ್ದು. ಈ ಫಾರ್ ಎಕ್ಸಾಂಪಲ್ ರಾಯಚೂರು, ಯಾದಗಿರಿ, ಕಲಬುರ್ಗಿ, ಕೊಪ್ಪಳ, ಇಲ್ಲೂ ಕಾಂಪಿಟೇಷನ್ ಇರುತ್ತೆ, ಇರಲ್ಲ ಅಂತ ಏನಿಲ್ಲ. ಬಟ್ ಆ ಡಿಸ್ಟ್ರಿಕ್ಗಳಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಕಟ್ ಆಫ್ ಕಮ್ಮಿ ನಿಲ್ಲೋ ಚಾನ್ಸಸ್ಗಳಿರುತ್ತೆ. ಮೈಂಡಲ್ಲಿ ಇಟ್ಕೊಳ್ಳಿ, ಓಕೆನಾ? ಸೊ ಇದರ ಅರ್ಥ ಏನು ಅಂದರೆ, ಕಾಂಪಿಟೇಷನ್ ಎಲ್ಲಿರುತ್ತೋ ಅಲ್ಲಿ ಕಟ್ ಆಫ್ ಜಾಸ್ತಿ ನಿಲ್ಲುತ್ತೆ. ಅರ್ಥ ಆಗ್ತಿದೆ ಅಲ್ಲ? ತುಂಬ ಡಲ್ ಆಗಿಬಿಡ್ತಲ್ಲ ಸ್ಕ್ರೀನು. ಹ್ಞೂ ಓಕೆ, ಕಾಣಿಸ್ತಿದೇನಲ್ಲ? ಮೇ ಬಿ ಸನ್ಲೈಟು ಸನ್ಸೆಟ್ ಆಗ್ತಿದೆ, ಅದಕ್ಕೆ ಅನ್ಕೊಂತೀನಿ. So next point number two, number of vacancies in the district. More vacancies is equal to more selection of chances. So ಎಲ್ಲಿ ಜಾಸ್ತಿ ವೇಕೆನ್ಸಿಗಳಿರುತ್ತೋ ಅಲ್ಲಿ ಸೆಲೆಕ್ಷನ್ ಆಫ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಇಲ್ಲೊಂದು ಟ್ರಿಕ್ ಇದೆ, ಏನು ಗೊತ್ತಾ? ಜಾಸ್ತಿ ವೇಕೆನ್ಸಿ ಇತ್ತು ಅಂದ್ಕೊಳ್ಳಿ, ಜಾಸ್ತಿ ಕಾಂಪಿಟೇಷನ್ ಇರುತ್ತೆ. ಸೊ ಸೆಲೆಕ್ಷನ್ ಆಫ್ ಚಾನ್ಸಸ್ ಕೂಡ ಕಮ್ಮಿ ಇರುತ್ತೆ. ಇದೊಂಥರ ಹೇಗೆ ಅಂದರೆ, ಆ ಕಡೆ ಅದು ಆಗುತ್ತೆ, ಈ ಕಡೆ ಇದು ಆಗುತ್ತೆ ಅನ್ನೋ ಥರ. ಅಂದರೆ ವೇಕೆನ್ಸೀಸ್ ಇರೋದ್ರಿಂದ ನಾವಲ್ಲಿ ಅಪ್ಲಿಕೇಶನ್ ಹಾಕೋಣ ಅನಿಸುತ್ತೆ. ಬಟ್ ನೀವು ಹೆಂಗೆ ಅನ್ಕೊತೀರೋ ಎಲ್ಲ ಸ್ಟೂಡೆಂಟ್ಸ್ಗಳು ಹಾಗೆ ಆಗುತ್ತೆ, ಹಾಗೆ ಅನ್ಕೊತಾರೆ. ಸೊ ಲಾಸ್ಟ್ ಟೈಮ್ ಏನಾಯಿತು ಗೊತ್ತಾ? ತುಮಕೂರು ತುಮಕೂರಲ್ಲಿ ಹೈಯೆಸ್ಟ್ ಆಫ್ ವೇಕೆನ್ಸೀಸ್ಗಳನ್ನ ಕರೆದಿದ್ರು. ಸೊ ಏನಾಯಿತು ಅಂದರೆ, ಇರೋ ಬರೋ ಎಲ್ಲ ಆಸ್ಪಿರೆಂಟ್ಸ್ಗಳು ತುಮಕೂರಿಗೆ ಹಾಕಿದ್ರು. So chances of getting into Tumakuru ಕಮ್ಮಿ ಆಯಿತು. ಯಾಕೆಂದರೆ ಆಲ್ಮೋಸ್ಟ್ ಕಾಂಪಿಟೇಷನ್ ಹೆವಿ ಇತ್ತು ತುಮಕೂರಿಗೆ. ಹೆವಿ ವೇಕೆನ್ಸೀಸ್ಗಳು ಇದ್ದಿದ್ದರಿಂದ ಹೆವಿ ಕಾಂಪಿಟೇಷನ್ ಇತ್ತು, ಸೆಲೆಕ್ಷನ್ ಆಫ್ ಚಾನ್ಸಸ್ ಕಮ್ಮಿ ಇತ್ತು. ಸೊ ಮೈಂಡಲ್ಲಿ ಇಟ್ಕೊಳ್ಳಿ, ಓಕೆನಾ? Then always compare vacancies versus applicants ratio. ಅಂದರೆ ಎಷ್ಟು ವೇಕೆನ್ಸೀಸ್ ಇದೆ, ಎಷ್ಟು ಅಪ್ಲಿಕೇಶನ್ ಬಂದಿದೆ ಅನ್ನೋದನ್ನ ನೀವು ಅನಾಲಿಸಿಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇದು ಹೇಗೆ ಗೊತ್ತಾಗುತ್ತೆ? ಕರೆಕ್ಟ್ ಅಲ್ವಾ? ಅಂದರೆ ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಅನ್ನೋದು ಅಪ್ಲಿಕೇಶನ್ ಪ್ರೋಸೆಸ್ ಮುಗಿ ಮುಗಿದಲೆ ನಮ್ಗೆ ಹೇಗೆ ಗೊತ್ತಾಗುತ್ತೆ? ಕರೆಕ್ಟ್, ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಸೊ ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಫಸ್ಟು ನಿಮ್ಮ ಸರೌಂಡಿಂಗ್ ಇರುತ್ತಲ್ಲ, ಅವರೇ ಮಾತಾಡ್ತಿರ್ತಾರೆ, ಏ ನಾನು ಈ ಇಲ್ಲಿಗೆ ಹಾಕ್ತೀನಿ, ನಾನು ಅಲ್ಲಿಗೆ ಹಾಕ್ತೀನಿ. ಸೊ ನಿಮಗೊಂದು ಐಡಿಯಾ ಬರುತ್ತೆ, ಓಕೆ. ಅಥವಾ ಯೂಟ್ಯೂಬಲ್ಲಿ ಅನಾಲಿಸಿಸ್ಗಳು ಕೂಡ ಸಿಗುತ್ತೆ. ಸೊ ಅವಾಗ ಏನು ಮಾಡಿ, ಫಸ್ಟು ಅಪ್ಲಿಕೇಶನ್ ನೋಟಿಫಿಕೇಷನ್ ಬಂದಿದ ತಕ್ಷಣ ಅಪ್ಲಿಕೇಶನ್ ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ಟೈಮ್ ತೊಗೊಳ್ಳಿ, ಸ್ವಲ್ಪ ನೋಡಿ ಎಲ್ಲಿ ಏನು ಯಾರು ಯಾವ ಡಿಸ್ಟಿಕ್ಕಿಗೆ ಹಾಕ್ತಿದ್ದಾರೆ ಅನ್ನೋದನ್ನ ನೋಡಿ ನೋಡಿ ಅನಾಲಿಸಿಸ್ ಮಾಡಿ ನೀವು ಹಾಕಿ. ಸೊ that ಅದೊಂದು ಸೇವ್ ಮಾಡುತ್ತೆ ನಿಮ್ಮನ್ನು, ಓಕೆನಾ? ಸೊ ಇದಕ್ಕೆ ಬೆಸ್ಟ್ ಟ್ರಿಕ್ ಏನು ಅಂದರೆ medium vacancies plus medium competition. So ಇದು ಬೆಸ್ಟ್. ಎಲ್ಲಿ ಒಂದು ನಾರ್ಮಲ್ ವೇಕೆನ್ಸೀಸ್ ಇರುತ್ತೆ, ಸೊ ಎಲ್ಲಿ ಅಂಥ ಕಡೆ ಏನಾಗುತ್ತೆ ಗೊತ್ತಾ? ಈಗ ನೋಡಿ, ತುಂಬ ಕಮ್ಮಿ ವೇಕೆನ್ಸೀಸ್ ಇರೋ ಹತ್ರ ನೀವು ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ. ಈ ಉತ್ತರ ಕನ್ನಡ ಎಲ್ಲ ಎರಡೆರಡೇ ಪೋಸ್ಟ್ ಇದ್ದಿದ್ದು, ಕೊಡಗು ಸೆವೆನ್ ಪೋಸ್ಟ್ ಇತ್ತು, ಸೆವೆನ್ ವೇಕೆನ್ಸೀಸ್ ಅಷ್ಟೇ. ಇದೇ ತುಮಕೂರು, ಹಾಸನ ಇಲ್ಲೆಲ್ಲ ಸೆವೆಂಟಿ ಏಯ್ಟಿ ಈ ಥರ ಇತ್ತು. ಸೊ ಅವಾಗ ಏನಾಗುತ್ತೆ ಅಂದರೆ ನೀವು ಆ ಕಡೆ ಹಾಕೋದು ಸ್ವಲ್ಪ ರಿಸ್ಕ್ ಡಿಸಿಷನ್, ಇಲ್ಲಿ ಲೋಯರ್ ವೇಕೆನ್ಸೀಸ್ ಇರೋ ಹತ್ರ ಹಾಕೋದು ತುಂಬ ರಿಸ್ಕಿ ಇರುತ್ತೆ. ಸೊ ಅಂಥ ಕಡೆ ಏನು ಮಾಡಿ ಅಂದರೆ ಮೀಡಿಯಮ್ ಪೋಸ್ಟ್ ಕರೆದಿರ್ತಾರೆ, one thirty, twenty, thirty five, okay. ಅಲ್ಲಿ ಏನಾಗುತ್ತೆ ಗೊತ್ತಾ, ಮೀಡಿಯಮ್ ವೇಕೆನ್ಸೀಸ್ ಇರೋದ್ರಿಂದ ಮೀಡಿಯಮ್ ಅಪ್ಲಿಕೇಶನ್ಗಳು ಬಂದಿರುತ್ತೆ. ಸೊ ಅಂಥ ಕಡೆ ನೀವು ಕಾಂಪಿಟೇಷನ್ ಮಾಡೋದು ತುಂಬ ಒಳ್ಳೆಯದು, ಮೈಂಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಥರ್ಡ್ ಪಾಯಿಂಟ್ಗೆ ಹೋಗೋಣ, your native, study, residence advantage. ನೀವು ಎಲ್ಲಿದ್ದೀರಾ, ನೀವು ನಿಮ್ಮ ನಿಮ್ಮ ಡಿಸ್ಟ್ರಿಕ್ ಯಾವುದು, ನಿಮ್ಮ ಊರು ಯಾವುದು, ನೀವು ಎಲ್ಲಿ ನೆಲೆಸಿದ್ದೀರಾ, ಅದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂದರೆ ನಿಮ್ಮ ಜಾಗದಲ್ಲಿ ನಿಮಗಿರೋದಕ್ಕೆ ಎಲ್ರಿಗೂ ಅದೊಂದು ಆಸೆ ಅಲ್ಲ, ನಮ್ಮ ಮನೆಯಲ್ಲಿರುತ್ತೋ ಅದೇ ಡಿಸ್ಟ್ರಿಕ್ಕಲ್ಲಿ ನಾನು ಕೆಲಸ ಮಾಡ್ಕೊಂಡು ಆರಾಮಾಗಿರಬೇಕು ಅನ್ನೋದು. ಸೊ ಮೈಂಡ್ ಕೂಡ ಹಾಗೆ ವರ್ಕ್ ಆಗುತ್ತೆ. ನೀವು ಇಷ್ಟಪಡೋವಂಥ ಡಿಸ್ಟ್ರಿಕ್ಕಿಗೆ ಹಾಕಿದ್ರೆ, ನಿಮ್ಮ ಡಿಸ್ಟ್ರಿಕ್ಕಿಗೆ ಹಾಕಿದ್ರೆ ನಿಮಗೆ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕಿಂತ ನೀವು ಇಷ್ಟಪಟ್ಟು ಕೆಲಸ ಮಾಡ್ತೀರಾ, ಅದು ಮೈಂಡಲ್ಲಿ ಇಟ್ಕೊಳ್ಳಿ. ಇನ್ನೊಂದು ಏನಾಗುತ್ತೆ ಅಂದರೆ ನಿಮಗೆ ಆ ಲೋಕಲ್ ಪ್ಲೇಸ್ ಮೇಲೆ ನಾಲೆಡ್ಜ್ ಇರುತ್ತೆ, ಅಲ್ಲಿ ಜನ ಹೇಗೆ ಮಾತಾಡ್ತಾರೆ, ಜನ ಹೇಗೆ ಬಿಹೇವ್ ಮಾಡ್ತಾರೆ. ಇವಾಗ ನಾನು ಶಿವಮೊಗ್ಗದವಳು ಅಂತ ಅಂದ್ಕೊಳ್ಳೋಣ, ಓಕೆನಾ? ನನಗೆ ಅಲ್ಲಿ ಜನ ಗೊತ್ತಿರ್ತಾರೆ, ಜನ ಹೆಂಗೆ ಮಾತಾಡ್ತಾರೆ, ಜನ ಹೆಂಗೆ ಬಿಹೇವ್ ಮಾಡ್ತಾರೆ, ಅಲ್ಲಿ ಕಲ್ಚರ್ ಏನಿದೆ, ಅಲ್ಲಿ ಜನ ಯಾವ ಥರ ಅನ್ನೋದು ನನಗೆ ಗೊತ್ತಿರುತ್ತೆ. ಸೊ that ನಾನು ಅವ್ರ ಜೊತೆ ಮಿಂಗಲ್ ಆಗೋದು, ಮಾತಾಡೋದು ಈಸಿ ಆಗುತ್ತೆ. ಸೊ that helpful ಕೂಡ ಆಗುತ್ತೆ, ಲ್ಯಾಂಗ್ವೇಜ್ ಕಂಫರ್ಟೇಬಲ್ ಇರುತ್ತೆ ನಿಮಗೆ. ಸೊ ಡಿಸ್ಟ್ರಿಕ್ಟ್ ಪ್ರಿಫರೆನ್ಸ್ ಇರೋದ್ರಿಂದ ಇದೊಂದು ಬೆಸ್ಟ್ ಬೆನಿಫಿಟ್. ನೀವು ನಿಮ್ಮ ಡಿಸ್ಟ್ರಿಕ್ಕಿಗೆ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮ್ಮ ಮನೆ ಪಕ್ಕದಲ್ಲೇ ಇರುತ್ತೆ, ತುಂಬ ದೂರ ಹೋಗಬೇಕು ಅಂತ ಏನಿಲ್ಲ. ಇವಾಗ ಯಾರೋ ಕೋಲಾರ ಹುಡುಗ ಬೀದರ್ಗೆ ಹಾಕಿ ಕೋಲಾರಿಂದ ಬೀದರ್ಗೆ ಹೋಗಬೇಕು, ಅಲ್ಲಿಂದ ಮತ್ತೆ ವಾಪಸ್ ಮನೆಗೇನಾದರೂ ರಜಕ್ಕೆ ಬರಬೇಕು ಕೋಲಾರ್ಗೆ ಅಂದರೆ ತುಂಬ ರಿಸ್ಕಿ ಆಗುತ್ತೆ. ಆ ಮೈಂಡ್ ಪೀಸ್ ಹೊರಟೋಗುತ್ತೆ ನಿಮಗೆ, ತುಂಬ ಲಾಂಗ್ ಸಸ್ಟೈನ್ ಆಗೋಕ್ಕಾಗಲ್ಲ ಆ ಜಾಬಲ್ಲಿ. ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಸರಿನಾ? ಅರ್ಥ ಆಗ್ತಿದಲ್ಲ? ಯಾವುದೋ ಒಂದು ಓಕೆ ಈ ಡಿಸ್ಟಿಕ್ಕಲ್ಲಿ ಕಮ್ಮಿ ಇದೆ ಕಾಂಪಿಟೇಷನ್, ನಾನು ಈ ಡಿಸ್ಟಿಕ್ಕಿಗೆ ಹಾಕ್ತೀನಿ ಅಂತ ಹಾಕಿದ್ರೆ ನೀವು ಟೂ ಮಂತ್ಸ್ ಕೂಡ ಸರ್ವೈವ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ನೀವು ಚಾಮರಾಜನಗರ, ರಾಮನಗರ, ಬೆಂಗಳೂರು ಇಂಥ ಕಡೆ ಸರ್ವೈವ್ ಆಗಿರ್ತೀರ, ಇಲ್ಲ ನೀವು ಬೀದರು, ಗುಲ್ಬರ್ಗ ಇಂಥ ಕಡೆ ಇರ್ತೀರ. ಸೊ ಕಂಪ್ಲೀಟ್ ನೀವು ಅಲ್ಲಿಗೆ ಅವ್ರು ಇಲ್ಲಿಗೆ ಅನ್ನೋದು ಹಾಕ್ಕೊಂಡಾಗ ಅವ್ರಿಗೆ ಇಲ್ಲಿಗೆ ಬಂದು ವರ್ಕ್ ಮಾಡೋಕ್ಕಾಗಲ್ಲ, ಇವ್ರಿಗೆ ಅಲ್ಲಿಗೆ ಹೋಗಿ ವರ್ಕ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ತುಂಬ ಲಾಂಗ್ ಸಸ್ಟೈನ್ ಮಾಡೋಕ್ಕಾಗೋದೇ ಇಲ್ಲ. ಯಾಕೆಂದರೆ ನಿಮಗೆ ಜರ್ನಿ ಮಾಡೋದಕ್ಕೆ ನಿಮ್ಮ ಹೋಮ್ ಟೌನ್ಗೆ ನಿಮ್ಮ ಮನೆಗೆ ಬರಬೇಕು ಅಂದರೆ ತುಂಬ ಲಾಂಗ್ ಡ್ಯೂರೇಷನ್ ಇಡೋದ್ರಿಂದ ನಿಮ್ಮ ಮೆಂಟಲ್ ಪೀಸ್ ಹಾಳಾಗುತ್ತೆ. ಆ ಕೆಲಸ ಮಾಡೋಕ್ಕೆ ನಿಮ್ಮ ಕೈಲಿ ಆಗಲ್ಲ.
ಸೊ ಹುಷಾರಾಗಿರಿ. ನೆಕ್ಸ್ಟ್ ನಾಲ್ಕು, ಲ್ಯಾಂಗ್ವೇಜ್ ಆ್ಯಂಡ್ ಕಲ್ಚರಲ್ ಕಂಫರ್ಟ್. ನೀವು ವಿ ಎ ಒ ಆಗಿ ವರ್ಕ್ ಮಾಡ್ತಿದ್ದೀರಾ ಅಂದರೆ ಡೈಲಿ ಪಬ್ಲಿಕ್ ಇಂಟ್ರಾಕ್ಷನ್ಸ್ ಇರುತ್ತೆ, ನಿಮಗೆ ಆ ಲೋಕಲ್ ಡೈಲೆಕ್ಟ್ಸ್ಗಳು ಗೊತ್ತಿರಬೇಕು. ಈಗ ನಾರ್ತ್ ಕರ್ನಾಟಕದಲ್ಲಿ ಅವ್ರದ್ದು ಸ್ಲ್ಯಾಂಗ್ ಬೇರೆ ಇರುತ್ತೆ, ಅದೇ ನೀವು ಸ್ವಲ್ಪ ಕೋಸ್ಟಲ್ ಏರಿಯಾಗೆ ಹೋದರೆ ಸ್ವಲ್ಪ ಚೇಂಜ್ ಇರುತ್ತೆ. ಅದೇ ನೀವು ಮೈಸೂರು, ಬೆಂಗಳೂರು ಈ ಥರ ಕಡೆ ಬಂದರೆ, ಮಂಡ್ಯ ಈ ಕಡೆ ಬಂದರೆ ಈ ಕಡೆ ಒಂಥರ ಇರುತ್ತೆ, ಕರೆಕ್ಟ್ ಅಲ್ವಾ? ಸೊ ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನೀವು ಯಾವ ಜಾಗಕ್ಕೆ ಹೋಗೋಕ್ಕೆ ರೆಡಿ ಇದ್ದೀರಾ, ಅಲ್ಲಿ ಲ್ಯಾಂಗ್ವೇಜ್, ಅಲ್ಲಿ ಪಬ್ಲಿಕ್ ಜೊತೆ ನೀವು ಇಂಟ್ರಾಕ್ಷನ್ ಮಾಡಬೇಕಾಗುತ್ತೆ, ನೀವು ವರ್ಕ್ ಮಾಡಬೇಕಾಗುತ್ತೆ. ಸೊ that ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಇದು ಹೆಲ್ಪ್ಫುಲ್ ಆಗುತ್ತೆ. ನಿಮ್ಗೆ ಆ ಲ್ಯಾಂಗ್ವೇಜ್ ಗೊತ್ತಿತ್ತು ಅಂದರೆ ನೀವು ಈಸಿಯಾಗಿ ಅಲ್ಲಿ ಜನನ ಕನ್ವಿನ್ಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಅಪ್ಪ, ನಾನು ಮಂಡ್ಯ ಹುಡುಗಿ, ಓಕೆನಾ? ನನಗೆ ಮಂಡ್ಯ ಭಾಷೆ ಮಸ್ತಾಗಿ ಬರುತ್ತೆ, ಅಲ್ಲಿ ಲ್ಯಾಂಗ್ವೇಜ್, ಅಲ್ಲಿ ಸ್ಲ್ಯಾಂಗ್ ಮಸ್ತಾಗಿ ಬರುತ್ತೆ ಅಂದರೆ ನಾಳೆ ದಿವಸ ಮಂಡ್ಯ ಕೆಲ್ಸಕ್ಕೆ ಹೋದಾಗ ಅಲ್ಲಿ ಜನನ ನಾನು ಈಸಿಯಾಗಿ ಅರ್ಥ ಮಾಡಿಸ್ಬೋದು ಅವರಿಗೆ. ಸೊ that ನನಗೂ ಕೆಲಸ ಈಸಿ ಆಗುತ್ತೆ, ಅವರಿಗೂ ಕೆಲಸ ಈಸಿ ಆಗುತ್ತೆ, ಕರೆಕ್ಟ್ ಅಲ್ವಾ? So next, posting and living condition. ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದು ಲಾಂಗ್ ಟರ್ಮ್ ಡಿಸಿಷನ್ ನಿಮ್ಮದು, ಮೈಂಡಲ್ಲಿ ಇಟ್ಕೊಳ್ಳಿ. ತುಂಬ ಲಾಂಗ್ ಟರ್ಮ್ ಡಿಸಿಷನ್, ಹಿಂಗೋಗಿ ಹಿಂಗೆ ಬರೋ ಥರ ಇರೋದೇ ಇಲ್ಲ. ನೀವು ಒಂದು ಸಲ ಡಿಸಿಷನ್ ಮಾಡಿ ನೀವು ಪಾಸಾಗಿ ಜಾಬಲ್ಲಿ ಸೆಲೆಕ್ಟ್ ಆದರೆ ನೀವು ತುಂಬ ಲಾಂಗ್ ಟೈಮ್ ಸಸ್ಟೈನ್ ಆಗಬೇಕು. ಪ್ರಮೋಷನ್ ಅನ್ನೋದು, ಸಾರಿ ಪ್ರಮೋಷನ್ ಅಂದರೆ ಟ್ರಾನ್ಸ್ಫರ್ ಅನ್ನೋದು ನಿಮಗೆ ನಿಮ್ಮ ಡಿಸ್ಟಿಕ್ಕಲ್ಲೇ ನಡೆಯುವಂಥದ್ದು. ಈಗ ಫಾರ್ ಎಕ್ಸಾಂಪಲ್ ನೀವು ಬೀದರ್ ಡಿಸ್ಟಿಕ್ಕಲ್ಲಿ ಸೆಲೆಕ್ಟ್ ಆಗಿದ್ದೀರಾ ಅಂದರೆ ನಿಮ್ಮ ಟ್ರಾನ್ಸ್ಫರ್ ಬಂದ್ಬಿಟ್ಟು ಬೀದರ್ ಡಿಸ್ಟಿಕ್ ಒಳಗಡೆನೇ ನಿಮಗೆ ಬೇರೆ ಬೇರೆ ತಾಲೂಕುಗಳಿಗೆ ಹಾಕ್ಕೊಬೋದು. ಬೀದರ್ ಡಿಸ್ಟಿಕ್ ಬಿಟ್ಟು ಹೊರಗಡೆ ಹೊರಗಡೆ ಬರೋದಿದೆಯಲ್ಲ, ಅದು ಅದು ಕನಸಿನ ಮಾತು, ತುಂಬಾ ಕಷ್ಟ, ಅದು ಅಷ್ಟು ಈಸಿ ಇಲ್ಲವೇ ಇಲ್ಲ. ಸೊ ಇದು ಲಾಂಗ್ ಟರ್ಮ್ ಡಿಸಿಷನ್ ಆಗಿರೋದ್ರಿಂದ ತುಂಬ ಜೋಪಾನವಾಗಿ ಡಿಸೈಡ್ ಮಾಡಿ, ಇಲ್ಲಾಂದರೆ ನಿಮ್ಮ ಮೆಂಟಲ್ ಪೀಸ್ನ ಹಾಳು ಮಾಡ್ಕೊತೀರ. ನಿಮಗೆ ವಾರ ಆಯಿತು ಅಂದರೆ ಬೆಳಿಗ್ಗೆ ಎದ್ದು ಹೋಗೋದಕ್ಕೆ ಮೈಂಡ್ ಬರಲ್ಲ, ಆ ಥರ ಆಗೋಗುತ್ತೆ. ಸೊ ಹುಷಾರಾಗಿರಿ. ಯಾಕೆ ಫಸ್ಟ್ ಬಂದ್ಬಿಟ್ಟು ಡಿಸ್ಟೆನ್ಸ್ ಫ್ರಮ್ ಹೋಮ್, ಯಾಕೆಂದರೆ ನಿಮ್ಮಲ್ಲಿ ಎಲ್ಲ ಆಸ್ಪಿರೆಂಟ್ಸ್ಗಳಿಗೂ ಒಂದೇ ಮೈಂಡಲ್ಲಿರುತ್ತೆ, ನಾವು ಮನೆಗೆ ಹೋಗಬೇಕು, ಮನೆ ಊಟ ಮಾಡಬೇಕು, ಮನೆಯವ್ರ ಜೊತೆ ಕುತ್ಕೊಂಡು ಮಾತಾಡಬೇಕು ಅನ್ನೋದು ಎಲ್ರಿಗೂ ಅದೊಂದು ಆಸೆ ಇರುತ್ತೆ, ಕರೆಕ್ಟ್ ಅಲ್ವಾ? ನೀವು ಮದುವೆ ಆಗಿರಿ, ಮದುವೆ ಆಗ್ದಲೇ ಇರ್ರಿ, ಏನೇ ಇದ್ರೂ ಕೂಡ ಪ್ರತಿ ವಾರ ನಿಮಗೆ ಒಂದು ವೀಕೆಂಡ್ ಬರ್ತಿದೆ ಅಂದರೆ ನೀವು ಮನೆಗೆ ಹೋಗಬೇಕು ಅಂತ ಆಸೆ ಪಡ್ತೀರ, ಕರೆಕ್ಟ್ ಅಲ್ವಾ? ಅದೇ ನೀವು ನಿಮ್ಮ ಮನೆಗೆ ಬರೋದಕ್ಕೆ one one day full journey ಮಾಡಬೇಕು ಅಂದರೆ ನಿಮಗೆ ಆ ವರ್ಕ್ ಮಾಡೋ ಇಂಟೆನ್ಷನ್ನೇ ಹೊರಟೋಗುತ್ತೆ, ನಿಮಗೆ ಆ ಜಾಬ್ ಮೇಲೆ ಆಸೆನೂ ಕೂಡ ಹೊರಟೋಗುತ್ತೆ. ಸೊ ಹುಷಾರಾಗಿರಿ, ಹುಷಾರಾಗಿ ಜೋಪಾನ ಮಾಡಿ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ ನಿಮ್ಮ ಹೋಮ್ ಡಿಸ್ಟ್ರಿಕ್ಟ್ ಯಾವುದಿದೆಯೋ ಅದನ್ನು ಸೆಲೆಕ್ಟ್ ಮಾಡಿ, ಇಲ್ಲ ಅದ್ರ ಸುತ್ತಮುತ್ತ ಸೆಲೆಕ್ಟ್ ಮಾಡಿ. ಇಲ್ಲ ನೀವು ರೆಡಿ ಇದ್ದೀರಾ ನಾನು ಬೇರೆ ಕಡೆ ಹೋಗಿ ವರ್ಕ್ ಮಾಡೋದಕ್ಕೂ ಅಂದ್ರೂ ಓಕೆ, ಓಕೆನಾ? Next travel and accommodation cost ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ದೂರ ಇದ್ದು ನಿಮ್ಮ ಮನೆಗೆ ಓಡಾಡಬೇಕು, ಬೇರೆ ಕಡೆ ಓಡಾಡಬೇಕು, ನಿಮ್ಗೆ ಇನ್ನೇನೋ ಎಮರ್ಜೆನ್ಸಿ ಆಯಿತು ನಿಮ್ಮ ಮನೆಗೆ ಬರಬೇಕು ಅಂದಾಗ ಪ್ರತಿ ಸಲ ನೀವು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಖರ್ಚು ಮಾಡ್ಕೊಂಬರೋದು ಕೂಡ ನಿಮಗೆ ಕಾಸ್ಟೇ. ತುಂಬ ಲಾಂಗ್ ಜರ್ನಿ ಮಾಡೋದು ಕೂಡ ಕಷ್ಟನೇ, ಓಕೆನಾ? Then rural and semi urban style, maybe ನೀವು ಬೆಂಗಳೂರಲ್ಲಿರೋವಂಥವ್ರು ಆಗಿದ್ದು ಸಡನ್ನಾಗಿ ನಿಮಗೆ ಯಾವುದೋ ಒಂದು ನಾರ್ತ್ ಕರ್ನಾಟಕ ಸೈಡ್ ಹಾಕ್ಬಿಟ್ರು, ಇಲ್ಲ ಈ ಕಡೆ ಕೋಲಾರು, ಕೋಲಾರೆಲ್ಲ ಓಕೆನೇ, ಒಂದು ಸ್ವಲ್ಪ ಹತ್ರನೇ ಇದೆ ಅನ್ಕೊಬೋದು. ಇಲ್ಲ ಲಿಟ್ರಲಿ ಕೋಸ್ಟಲ್ ಏರಿಯಾಗೆ ಯಾವುದಾದ್ರು ದಕ್ಷಿಣ ಕನ್ನಡ, ಉಡುಪಿಗೆ ಹಾಕ್ಬಿಟ್ರು ಅಂದರೆ ನಿಮ್ಮ ಲೈಫ್ ಸ್ಟೈಲ್ ಕೂಡ ಚೇಂಜ್ ಆಗುತ್ತೆ. ನೀವು ಮುಂಚೆ ಬೆಂಗಳೂರಲ್ಲಿ ಇದ್ದಿದ್ದೇ ಒಂದು ರೀತಿ ಇರುತ್ತೆ, ಅಲ್ಲಿ ಇದ್ದಿದ್ದೇ ಒಂದು ರೀತಿ ಆಗುತ್ತೆ. ಸೊ ಮೈಂಡಲ್ಲಿ ಇಟ್ಕೊಳ್ಳಿ, ಇದೆಲ್ಲ ಅಫೆಕ್ಟ್ ಆಗುತ್ತೆ. ಇದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ರಿಮೋ ಇನ್ನೊಂದು ಸಿಂಪಲ್ ಒಂದು ಟ್ರಿಕ್ ಹೇಳ್ತೀನಿ ನೋಡ್ಕೊಳ್ಳಿ. ರಿಮೋಟ್ ಡಿಸ್ಟಿಕ್ಗಳಂದರೆ ಲೆಸ್ ಕಾಂಪಿಟೇಷನ್ ಇರುತ್ತೆ, ಬಟ್ ಟಫರ್ ಲಿವಿಂಗ್, ಕರೆಕ್ಟ್ ಅಲ್ವಾ? ಯಾವುದೋ ಒಂದು ರಿಮೋಟ್ ಡಿಸ್ಟಿಕ್, ಅದು ತುಂಬ ಇಂಟೀರಿಯರ್ ಇರುತ್ತೆ, ಅಷ್ಟು ಡೆವಲಪ್ ಆಗಿರಲ್ಲ. ಅಂಥ ಡಿಸ್ಟಿಕ್ಗಳಿಗೆ ನೀವು ಕಾಂಪಿಟೇಷನ್ ಮಾಡ್ತಿದ್ದೀರಾ ಅಂದರೆ ಅಲ್ಲಿ ಲಿವಿಂಗ್ ಕಂಡೀಷನ್ ಕೂಡ ಅಷ್ಟೇ ಟಫರ್ ಆಗಿರುತ್ತೆ, ಮೈಂಡಲ್ಲಿ ಇಟ್ಕೊಳ್ಳಿ, ಓಕೆನಾ? ಈಗ ಒಬ್ಬ ನಾರ್ತ್ ಕರ್ನಾಟಕದ ಹುಡುಗ ಏನು ಆಸೆ ಪಡ್ತಾನೆ? ನಾನು ನಮ್ಮೂರ ಕಡೆ ಇರಬೇಕು, ನಾರ್ತ್ ಕರ್ನಾಟಕದ ಕಡೆ. ಹಂಗೆ ಅಲ್ವಾ? ಒಂದು ಸೌತ್ ಕರ್ನಾಟಕದ ಸೈಡಲ್ಲೂ ಬಂದರೂ ಕೂಡ ಅವರು ಹಂಗೆ ಆಸೆ ಪಡ್ತಾರೆ, ಕರೆಕ್ಟ್ ಅಲ್ವಾ? ಅವ್ರಿಗೆ ಇಲ್ಲಿಗೆ ಬಂದು ಸರ್ವೈವ್ ಆಗೋದಕ್ಕೆ ಅವರು ಒದಾಡ್ತಾರೆ, ಯಾಕಂದರೆ ಅವ್ರ ಹೋಮ್ ಟೌನ್ ಅಲ್ಲಿರುತ್ತೆ, ಅವ್ರ ಭಾಷೆ, ಊಟ, ಅವ್ರ ಜನ, ಅವರು ನಾರ್ತ್ ಕರ್ನಾಟಕದವ್ರಿಗೆ ಅದು ಅಷ್ಟು ಇಷ್ಟ ಆಗುತ್ತೆ. ಅವ್ರು ಇಲ್ಲಿಗೆ ಬಂದು ಇಲ್ಲಿ ಊಟ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಇಲ್ಲಿ ಇರೋದು ಅವ್ರಿಗೆ ಕಷ್ಟ. ಅದೇ ಥರನೇ ಇಲ್ಲಿರೋರು ಅಲ್ಲಿಗೆ ಹೋದಾಗ ಅಲ್ಲಿ ವೆದರು, ಅಲ್ಲಿ ಊಟ, ಇದೆಲ್ಲ ತುಂಬ ಕಷ್ಟ ಆಗುತ್ತೆ. ಸೊ ಅದೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ನೀವು ಅಲ್ಲಿ ಹೋಗಿ ಸರ್ವೈವ್ ಮಾಡ್ತೀರಾ, ಇಲ್ಲ ನಿಮ್ಮ ಜಾಗ ಬಿಟ್ಟು ನೀವು ಬೇರೆ ಕಡೆ ಸರ್ವೈವ್ ಮಾಡ್ತೀರಾ, ಹಾಗಿದ್ರೆ ನೀವು ಮಾಡ್ಕೊಳ್ಳಿ, ಓಕೆನಾ? ಎಲ್ಲರಿಗೂ ಅವ್ರವ್ರ ಊರು ಇಷ್ಟ, ಅವ್ರವ್ರ ಜನ ಇಷ್ಟ, ಅವ್ರವ್ರ ಭಾಷೆ ಇಷ್ಟ, ಅವ್ರವ್ರ ಊಟ ಇಷ್ಟ. ಸೊ ನಿಮಗೆಲ್ಲಿ ಇಷ್ಟನೋ ಅಲ್ಲಿರಿ, ಸೊ that ನೀವು ತುಂಬ ಲಾಂಗ್ ಟೈಮ್ ಆ ಜಾಗದಲ್ಲೇ ಇರ್ಬೋದು, ಓಕೆನಾ? ಹೇಳಿದ್ನಲ್ಲ, ರಿಮೋಟ್ ಡಿಸ್ಟಿಕ್ಕಿಗೆ ಹಾಕ್ತಿದ್ದೀರಾ ಅಂದರೆ ಲೆಸ್ ಕಾಂಪಿಟೇಷನ್ ಇರುತ್ತೆ, ಬಟ್ ತುಂಬ ಟಫರ್ ಲಿವಿಂಗ್, ಅಂದರೆ ಅಲ್ಲಿ ಸ್ವಲ್ಪ ಇರೋದು ಕಷ್ಟ ಆಗುತ್ತೆ. ನೀವು ಸರ್ವೈವ್ ಆಗ್ತೀರಾ ಅಂದರೆ ಸೂಪರ್ ಗುಡ್, ಓಕೆನಾ? ನೆಕ್ಸ್ಟ್ ನಿಯರ್ ಬೈ ಡಿಸ್ಟಿಕ್ಗಳಿಗೆ ಹಾಕ್ಕೊತೀರಾ, ನಿಮ್ಮ ಡಿಸ್ಟಿಕ್ ಇವಾಗ ಗದಗ, ಗುಲ್ಬರ್ಗ ಇಂಥ ಕಡೆ ಇದ್ದೀರಾ, ನಿಮ್ಮ ಸುತ್ತಮುತ್ತ ಇರೋ ಡಿಸ್ಟಿಕ್ಗಳಿಗೆ ಹಾಕ್ಕೊತಿದ್ದೀರಾ. ಇಲ್ಲ ನಾನು ಮೈಸೂರು, ಈ ಕಡೆ ಮಂಡ್ಯ, ರಾಮನಗರ, ಚಾಮರಾಜನಗರ ಇಂಥ ಕಡೆ ಹಾಕ್ಕೊತಿದ್ದೀರಾ ಅಂದರೆ comfort, but higher cut off ನೆನಪಲ್ಲಿರಲಿ. ಇಂಥ ಕಡೆ ಏನಾಗುತ್ತೆ, ಕಟ್ ಆಫ್ ಜಾಸ್ತಿ ನಿಲ್ಲುತ್ತೆ, ಬಟ್ ನಿಮಗೆ ಕಂಫರ್ಟ್ ಸಿಗುತ್ತೆ, ಓಕೆನಾ? Then ಇದು ವೆರಿ ಇಂಪಾರ್ಟೆಂಟ್, ತುಂಬ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಿಮ್ಮ ಪ್ರಿಪ್ರೇಷನ್ ಲೆವೆಲ್ ನೀವು ಎಷ್ಟು ಚೆನ್ನಾಗಿ, ಬಿ ಹಾನೆಸ್ಟ್, ಓಕೆನಾ? ನೀವು ಹಾನೆಸ್ಟಾಗಿ ಮೈಂಡಲ್ಲಿ ಇಟ್ಕೊಳ್ಳಿ ಫಸ್ಟು, ನಿಮಗೆ ನೀವು ಹಾನೆಸ್ಟ್ ಆಗಿರಿ, ಓಕೆನಾ? ನಿಮ್ಮ ಪ್ರಿಪ್ರೇಷನ್ ಹೆಂಗಿದೆ ಫಸ್ಟ್ ಹೇಗೆ ಗೊತ್ತಾಗುತ್ತೆ? ಮಾಕ್ ಟೆಸ್ಟ್ ಟೆಸ್ಟ್ ಕೊಡೋದ್ರಿಂದ ನಿಮ್ಮ ಸ್ಕೋರ್ ಎಷ್ಟಿದೆ, ನಿಮ್ಮ ಪ್ರಿಪ್ರೇಷನ್ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ. ಫಸ್ಟ್ ನೀವು ವೆರಿ ಹೈ ಸ್ಕೋರ್ ಮಾಡ್ತಿದ್ದೀರಾ, ಫಾರ್ ಎಕ್ಸಾಂಪಲ್ ಒಂದು ಪೇಪರಲ್ಲಿ eighty ninety percent ninety questions right ಮಾಡ್ತಿದ್ದೀರಾ, you can choose competitive districts. ಅಂದರೆ ನೀವು ಕಾಂಪಿಟೇಷನ್ ಜಾಸ್ತಿ ಇರುತ್ತಲ್ಲ ಅಂಥ ಡಿಸ್ಟ್ರಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಏಯ್ಟಿ ನೈಂಟಿ ಸ್ಕೋರ್ ಮಾಡ್ತಿದ್ರೆ ಅರ್ಥ ಆಗ್ತಿದಲ್ಲ? ಸೊ that Mach ಟೆಸ್ಟಿಂದ ನಿಮ್ಮ ಮಾರ್ಕ್ಸ್ ಗೊತ್ತಾಗುತ್ತೆ, ನೆನಪಿರಲಿ. ಇಲ್ಲ ನೀವು ಒಂದು ಆವ್ರೇಜಲ್ಲಿ ಇದ್ದೀರಾ, ಸೆವೆಂಟಿ ಫೈವ್, ಏಯ್ಟಿ, ಸಿಕ್ಸ್ಟಿ ಈ ರೇಂಜಲ್ಲಿ ಇದ್ದೀರಾ ಅಂದರೆ ಮಾಡ್ರೇಟ್ ಅಥವಾ ಲೋಯರ್ ಕಟ್ ಆಫ್ ಇರುವಂಥ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಇಲ್ಲ ನೀವು ಬಾರ್ಡ್ರ್ ಲೈನಲ್ಲಿದ್ದೀರಾ ಅಂದರೆ ಸೇಫೆಸ್ಟ್ ಡಿಸ್ಟಿಕ್ ಅಂದರೆ ಯಾವುದು? Nothing but lower cut off ನಿಂತ್ಕೊಳ್ಳೋವಂಥದ್ದು, ಓಕೆನಾ? ಎಲ್ಲಿ ಕಾಂಪಿಟೇಷನ್ ಕಮ್ಮಿ ಇರುತ್ತೋ. ಹೇಳಿದಲ್ಲ ನಾನು, ಏನು ಹೇಳಿದೆ, ತುಂಬ ರಿಮೋಟ್ ಡಿಸ್ಟಿಕ್ಗಳಿರುತ್ತೆ, ಅಲ್ಲಿ ಜಾಸ್ತಿ ವೇಕೆನ್ಸಿಗಳಿರಲ್ಲ, ಕಾಂಪಿಟೇಷನ್ ಕಮ್ಮಿ ಇರುತ್ತೆ, ಅಂಥ ಡಿಸ್ಟಿಕ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ವೆರಿ ಸ್ಮಾರ್ಟ್ ಸ್ಟ್ರಾಟಜಿ ಇದೊಂದು ಹೇಳ್ತೀನಿ, ಇದೊಂದು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಇದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಏನು ಅಂದರೆ, don't blindly choose famous districts. ತುಂಬ ಜನ ತಪ್ಪು ಮಾಡೋದೇನು ಗೊತ್ತಾ? ಅವನು ಹಾಕ್ತಾ, ನಾನು ಹಾಕ್ತಿದ್ದೀನಿ, ಅವಳು ಹಾಕ್ತಿದ್ದಾಳೆ, ಎಲ್ಲರೂ ಆ ಡಿಸ್ಟಿಕ್ಕಿಗೆ ಹಾಕ್ತಿದ್ದಾರೆ ಅಂದರೆ chances of getting into that very easy ಅಂತ ಅಂದ್ಕೊತಾರೆ. No, that's wrong. ನಿಮ್ಮ ಸುತ್ತಮುತ್ತ ಒಂದು ಹತ್ತು ಜನ ಕೂತ್ಕೊಂಡು ಮಾತಾಡ್ತಿದ್ದಾರೆ ಅಂದರೆ ನೀವು ಅದರಲ್ಲಿ ಹೋಗ್ಬಿಟ್ಟು ಅದನ್ನೇ ಸೆಲೆಕ್ಟ್ ಮಾಡಬೇಡಿ. ಅರ್ಥ ಆಗ್ತಿದೆಲ್ಲ? ಅವರೆಲ್ಲರೂ ಅವರೆಲ್ಲರೂ ಒಂದು ಡಿಸ್ಟಿಕ್ಕಿಗೆ ಹಾಕ್ತಿದ್ದಾರೆ, ಸೊ that ನಾನು ಹಾಕ್ಬೇಡ, ನಾನು ಸೇಫಾಗಿರ್ತೀನಿ. ನೋ ನೋ, ಬ್ಲೈಂಡ್ಲಿ ಯಾರ ಮಾತನ್ನು ನಂಬೇಡಿ, ಓಕೆನಾ? ಇದೊಂಥರ ಸೀಕ್ರೆಟ್, ನಿಮಗೆ ಮಾತ್ರ ಹೇಳ್ತಿದ್ದೀನಿ, ಓಕೆನಾ? ಸೊ ಅದಕ್ಕೆ ಏನು ಹೇಳ್ತಿದ್ದೀನಿ, ನನ್ನ ಮಾತನ್ನು ಕೇಳಿಸ್ಕೊಳ್ಳಿ, ಓಕೆನಾ? ಅರ್ಥ ಆಯ್ತಲ್ಲ? Don't blindly choose famous districts. ಯಾರೋ ಹೇಳ್ತಿದ್ದಾರೆ, ಏ ಮಗ ಇಲ್ಲಿಗೆ ಹಾಕೋಣ, ಇಲ್ಲಿಗೆ ಹಾಕಿದ್ರೆ ಪಕ್ಕ ಆಗುತ್ತೆ, ಇಲ್ಲಿಗೆ ಹಾಕೋಣ, ಈ ಡಿಸ್ಟ್ರಿಕ್ಟ್ ಹಾಕೋಣ ಆಗುತ್ತೆ. ನೋ ನೋ, ನಿಮ್ಮ ನಿಮ್ಮ ಮೈಂಡ್ ಇದೆ ಅಲ್ಲ, ನೀವು ಯೋಚನೆ ಮಾಡಿ, ನೀವು ಥಿಂಕ್ ಮಾಡಿ, ನಿಮಗೆ ಅದು ವರ್ಕ್ ಆಗ್ತದೆ, ವರ್ತ್ ಅಂತ ಅನ್ಸಿದ್ರೆ ಮಾತ್ರ ಹಾಕ್ಕೊಳ್ಳಿ, ಇನ್ನೊಬ್ರ ಮಾತನ್ನ ಕೇಳಬೇಡಿ, ಓಕೆನಾ? Choose probability over prestige. Prestige ಮುಖ್ಯ ಅಲ್ಲ, ಪ್ರಾಬಬಿಲಿಟಿ. ಅದರ ಅರ್ಥ ಏನು ಅಂದರೆ, ಅಟ್ ಲಾಸ್ಟ್ ಏನು ಹೇಳಿ, ನೀವು ಸೆಲೆಕ್ಟ್ ಆಗಿ ಬರಬೇಕು, ಕರೆಕ್ಟ್ ಅಲ್ವಾ? ನೀವು ಎಲ್ಲಿ ಸೆಲೆಕ್ಟ್ ಆದ್ರಿ ಅನ್ನೋದಕ್ಕಿಂತ, ಯಾವ ಡಿಸ್ಟಿಕಲ್ಲಿ ಸೆಲೆಕ್ಟ್ ಆದ್ರಿ ಅನ್ನೋದಕ್ಕಿಂತ ನೀವು ಸೆಲೆಕ್ಟ್ ಆಗಬೇಕು. ಲಿಸ್ಟಲ್ಲಿ ನಿಮ್ಮ ಹೆಸ್ರು ಇರಬೇಕು, ಕರೆಕ್ಟ್ ಅಲ್ವಾ? ನೀವು ಸಿ ಲಿಸ್ಟಲ್ಲಿ ನಿಮ್ಮ ಹೆಸ್ರು ಇತ್ತಾ, ಮುಗೀತು ಕತೆ, ಇನ್ನೇನು ಬೇಡ. ಸೊ ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಒನ್ ಗುಡ್ ಪೋಸ್ಟಿಂಗಿಂತ ಇನ್ನೇನಿದೆ, ಮತ್ತೆ ಮತ್ತೆ ಅಟೆಂಪ್ಟ್ ಮಾಡೋದು ಬೇಡ. ಸೊ ಓಕೆನಾ? ರಿಪೀಟೆಡ್ ಅಟೆಂಪ್ಟ್ಸ್ಗಿಂತ ಒನ್ ಗುಡ್ ಪೋಸ್ಟಿಂಗ್ ಎನಾಫ್, ಓಕೆನಾ? ರಿಪೀಟೆಡ್ ನಿಮಗೆ ವರ್ಷ ವರ್ಷ ನಾನು ಬರೀತೀನಿ, ಲಾಸ್ಟ್ ಇಯರ್ ಮಿಸ್ ಮಾಡ್ಕೊಂಡೆ, ಈ ವರ್ಷ ಹ್ಞೂ ಆ ಮೈಂಡೇ ಬೇಡ, ಈ ವರ್ಷ ಪಕ್ಕ ಮುಗೀತು ಅಷ್ಟೇ. ನಾನು ಮತ್ತೆ ನೆಕ್ಸ್ಟ್ ಇಯರ್, ಈ ವರ್ಷ ಓದಿಲ್ಲ ನೆಕ್ಸ್ಟ್ ಇಯರ್ ಕೊಡ್ತೀನಿ, ಇದೆಲ್ಲ ಯಾವುದು ಬೇಡ. ಈ ವರ್ಷ ಈ ವರ್ಷ ಅಂದರೆ ಈ ವರ್ಷ ಅಷ್ಟೇ, ಮುಗೀತು, ಓಕೆನಾ? ಅದು ನೆನ್ಪಿಟ್ಕೊಳ್ಳಿ. ಯಾರ ಮಾತನ್ನು ಬ್ಲೈಂಡಾಗಿ ನಂಬೇಡಿ. ಸುತ್ತಮುತ್ತ ಇರೋರ್ನೆಲ್ಲ ತುಂಬ ತಲೆ ಕೆಡಿಸ್ಕನ್ ತಲೆ ಕೆಡಿಸ್ತಾರೆ, ಅವ್ರನ್ನೆಲ್ಲ ನಂಬೇಡಿ. Just go with what your heart says, you will be successful. So ಇದೆಲ್ಲ ಹೆಲ್ಪ್ಫುಲ್ ಆಗಿದೆ ಅಂದ್ಕೊತೀನಿ. ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಬೇಗ ಮೀಟ್ ಆಗೋಣ. ಅಲ್ಲಿ ತನಕ bye bye, love you all.